ನಮಸ್ತೆ ಎಲ್ರಿಗೂ. ಇವತ್ತು ಒಂದು ಪುಟ್ಟ ವಿಡಿಯೋ ತಂದಿದ್ದೇನೆ. ಅಂದರೆ ಕೆಲವೊಂದು ಕಿಚನ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಅಂತಲೇ ಹೇಳ್ತೇನೆ ನಾನು. ಕಿಚನಿಗೆ ಬೇಕಾಗಿರುವಂಥದ್ದು, ಇನ್ ನಮಗೆ ತುಂಬ ಒಂದು ಹೆಲ್ಪ್ ಆಗುವಂಥದ್ದೇ. ಮತ್ತು ಕೆಲವೊಮ್ಮೆ ಇದು ಪಾತ್ರೆ ಪ್ಲೇಟಿಂದ ಸಹ ಈಗ ನಾನ್ ವೆಜ್ ಅಂದರೆ ಫಿಶ್ ಎಲ್ಲ ತಿಂದಾಗ ಸ್ವಲ್ಪ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಥವಾ ಈರುಳ್ಳಿ ಕಟ್ ಮಾಡಿದಾಗೆಲ್ಲ ತುಂಬ ಸ್ಮೆಲ್ ಬರ್ತದಲ್ಲ, ಅಥವಾ ಅಕಸ್ಮಾತಾಗಿ ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ, ಆ ಟೈಮಲ್ಲಿ ಮನೆಯಲ್ಲಿ ಒಂಥರ ಪರಿಮಳ ಏನಾದರೂ ಒಂದು ಇಡುವ ಅಂತೇಳಿ ಈಗ ರೂಮ್ ಫ್ರೆಶ್ನರ್ ಅದೆಲ್ಲ ತರ್ತೇವೆ. ಅದ್ರ ಬದಲಿಗೆ ಈಗ ಮನೇಲಿರುವಂಥದ್ದನ್ನೇ ನಾವು ಯೂಸ್ ಮಾಡ್ಬೋದು. ಅಥವಾ ಹೋಟೆಲಿಂದ ನಾವು ಏನಾದರೂ ಪಾರ್ಸಲ್ ತರ್ತೇವೆ, ಅಥವಾ ಮಶ್ರೂಮ್ ಇದು ಡಬ್ಬಿ, ಅಥವಾ ಕಂಫರ್ಟ್ ಇದು ಡಬ್ಬಿ, ಅದನ್ನೆಲ್ಲ ಬಿಸಾಡೋ ಬದಲಿಗೆ ನಾವು ಮನೆಯಲ್ಲಿಯೇ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಕೆಲವೊಂದು ನಮಗೆ ಅಡುಗೆ ಮನೆಯಲ್ಲೇ ಬೇಕಾಗ್ತದೆ ಅಥವಾ ಬಾತ್ರೂಮಿಗೆ ಬೇಕಾಗ್ತದೆ, ಅಂಥದ್ದೆಲ್ಲ ಒಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿಕ್ಕೆ ಸಹ ಆ ಡಬ್ಬಿಯನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಖಂಡಿತ ವಿಡಿಯೋ ಫುಲ್ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದು ಈಗ ನಾವು ಹೋಟೆಲಿದು ಪಾರ್ಸಲ್ ಏನಾದರೂ ತರಿಸ್ತೇವೆ ಫುಡ್ಡು, ಅಥವಾ ಮಶ್ರೂಮ್ ಇದು ಡಬ್ಬಿ, ಅಥವಾ ಕಂಫರ್ಟ್ ಆಗಲಿ, ಆ ಥರದ್ದೆಲ್ಲ ಒಂದು ನಾವು ಮನೆಗೀಗ ತರಿಸ್ತೇವಲ್ವ, ಆ ಡಬ್ಬಿಯನ್ನು ನೀವು ಅಂದರೆ ಕಂಫರ್ಟ್ ಇದೆಲ್ಲ ಡಬ್ಬಿ ಆದರೆ ಸ್ವಲ್ಪ ಮೇಲ್ಗಡೆಯಿಂದ ಕಟ್ ಮಾಡಿ ಕಟ್ ಮಾಡಿ ನಿಮ್ಮ ಮನೇಲಿ ಕಲರ್ ಪೇಪರ್ ಏನಾದರೂ ಇದ್ದರೆ ಅದಕ್ಕೆ ಗಮ್ಮೆಲ್ಲ ಹಾಕಿ ಚೆಂದ ಮಾಡ್ಬೋದು. ಅದನ್ನು ನೀವು ಪೆನ್ ಸ್ಟ್ಯಾಂಡಾಗಿ ಯೂಸ್ ಮಾಡ್ಬೋದು. ಇಲ್ಲ ನಾವು ಫುಡ್ ತಂದದ್ದು ಡಬ್ಬಿ ಇದ್ದರೆ ಅದನ್ನು ಸಹ ನೀವು ಸ್ಪೂನು, ಚಾಕು, ಆಮೇಲೆ ಕತ್ರಿ ಅಂಥದ್ದೆಲ್ಲ ಇಡಲಿಕ್ಕೆ ಸಹ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅಥವಾ ಇದು ಈಗ ಮಶ್ರೂಮ್ ಇದು ಡಬ್ಬಿ ಆದರೆ ಸ್ವಲ್ಪ ಅಗ್ಲ ಇರುವಂಥದ್ದು ಡಬ್ಬಿ ಸಿಗ್ತದಲ್ಲ, ಅದಕ್ಕೆ ಸಹ ನೀವು ಈ ಡಬಲ್ ಸೈಡ್ ಟೇಪ್ ಇರ್ತದೆ ನೋಡಿ, ಅದನ್ನು ಸಹ ನೀವು ಅದಕ್ಕೆ ಅಂಟಿಸಿ, ಗೋಡೆಗೆ ಅಂಟಿಸಿ ಅದಕ್ಕೆ ಹೋಲ್ ಮಾಡಿ ನೀವು ಟೂತ್ ಬ್ರಷ್ ಇಡಲಿಕ್ಕೆ ಸಹ ಮಾಡ್ಕೊಳ್ಬೋದು, ಇಲ್ಲ ಚಾಕು ಇಡಲಿಕ್ಕೆ ಸಹ ಮಾಡ್ಕೊಳ್ಬೋದು. ತುಂಬ ಒಂದು ಹೆಲ್ಪ್ ಬರ್ತದೆ ಇಂಥದ್ದೆಲ್ಲ ಡಬ್ಬಿ. ಅಥವಾ ಬಾತ್ರೂಮಲ್ಲಿ ಸಹ ನಮಗೆ ಒಂದು ಶಾಂಪು ಇಡಲಿಕ್ಕೆ ಸಹ ಯೂಸ್ ಆಗ್ತದೆ ಅಂಥದ್ದೆಲ್ಲ ಡಬ್ಬಿ ಇದ್ದರೆ, ಸೋಪ್ ಇಡಲಿಕ್ಕೆ ಯೂಸ್ ಆಗ್ತದೆ, ಪಾತ್ರೆ ತಿಕ್ಕು ಸೋಪ್ ಇಡಲಿಕ್ಕೆ ಸಹ ಯೂಸ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಟಿಪ್ಸ್ ಸಹ ತುಂಬ ಜನರಿಗೊಂದು ಹೆಲ್ಪ್ ಆಗ್ಬೋದು ಅಂದ್ಕೊಳ್ತೇನೆ. ಇದಂತೂ ಕೆಲವೊಂದೇ ಈಗ ಬ್ಯಾಚುಲರ್ಸಿಗೆ ಅಥವಾ ಈಗ ಸಪ್ರೇಟಾಗಿ ಒಂದು ರೂಮೆಲ್ಲ ಮಾಡ್ಕೊಂಡಿರೋ ಮಕ್ಕಳಿಗೆಲ್ಲ ಆದರೆ ಇದು ತುಂಬ ಒಂದು ಹೆಲ್ಪ್ ಆಗ್ತದೆ. ಈಗ ಮನೇಲಿ ನಾನ್ ವೆಜ್ ಮಾಡಿದಾಗ, ಅದರಲ್ಲೂ ಫಿಶ್ ಎಲ್ಲ ಮಾಡಿದಾಗ ಸ್ವಲ್ಪ ಸ್ಮೆಲ್ ಬರ್ತದಲ್ಲ, ಅಂದರೆ ಈಗ ಇದು ನಮ್ಮ ಕಿಚನಲ್ಲಿ ಪಾತ್ರೆ ತೊಳೆಯೋ ಕಡೆ ಅಥವಾ ಪ್ಲೇಟು ಮತ್ತು ಪಾತ್ರೆ ಅದೆಲ್ಲ ತುಂಬ ಸ್ಮೆಲ್ ಬರ್ತದೆ. ಅಥವಾ ನಾವು ಕೆಲವೊಮ್ಮೆ ಒಂದು ರೆಸಿಪಿ ಮಾಡಿದಾಗ ಸಹ ಇಡೀ ಮನೆ ಸಹ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್. ಆ ಟೈಮಲ್ಲಿ ನಮಗೇನಾದರೂ ಮನೇಲಿ ಗೆಸ್ಟ್ ಬರೋರು ಇರ್ತಾರೆ, ಆಗ ಏನು ಮಾಡಿ ಅಂತೇಳಿದರೆ, ಈಗ ಮನೇಲಿ ಎಲ್ಲರ ಮನೇಲಿ ಸಹ ಈಗ ಕಂಫರ್ಟ್ ಅಂತೂ ಇದ್ದೇ ಇರ್ತದಲ್ಲ ಬಟ್ಟೆಗೆ ಹಾಕುವಂಥದ್ದು, ಇಲ್ಲ ಹತ್ತು ರೂಪಾಯಿ ಪ್ಯಾಕೆಟು ಸಿಕ್ಕೇ ಸಿಗ್ತದೆ, ಅದನ್ನು ತನ್ನಿ, ಅದನ್ನು ಒಂದು ತಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಸ್ವಲ್ಪ. ಆಮೇಲೆ ಎಲ್ಲರ ಮನೇಲಿ ಸಹ ಕಾಟನ್ ಅಂದರೆ ಹತ್ತಿ ಇದ್ದೇ ಇರ್ತದೆ, ಇಲ್ಲಾಂತೇಳಿ ಟಿಶ್ಯೂ ಪೇಪರಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಡಬ್ಬಿಯಲ್ಲಿ ಈಗ ಕಂಫರ್ಟ್ ನಾವು ಹಾಕಿರ್ತೇವಲ್ವ, ಆ ಹತ್ತಿಯನ್ನು ಉಂಡೆ ಮಾಡ್ಕೊಳ್ಳಿ. ಹತ್ತಿ ಉಂಡೆ ಮಾಡಿ ಅದರಲ್ಲಿ ಸ್ವಲ್ಪ ಡಿಪ್ ಮಾಡಿ ಡಿಪ್ ಮಾಡಿ ಅಥವಾ ನೀವು ಈ ಹತ್ತಿ ಬೇಡ ಅಂತೇಳಿ ಟಿಶ್ಯೂ ಪೇಪರಲ್ಲಿ ಸಹ ನೀವು ಅದನ್ನು ಸ್ವಲ್ಪ ಡಿಪ್ ಮಾಡ್ಬೋದು. ಡಿಪ್ ಮಾಡಿ ನೀವು ಅಡುಗೆ ಮನೆಯಲ್ಲಿ ಎಲ್ಲಿಂದ ಸ್ಮೆಲ್ ಬರ್ತದೆ ನೋಡಿ, ಈಗ ನಾವು ಬೇಸಿನ್ ಹತ್ರ ಅಲ್ಲಿ ಇಡ್ಬೋದು, ಇಲ್ಲ ನಾವು ಪಾತ್ರೆದು ಸ್ಟ್ಯಾಂಡ್ ಹತ್ರ ಇಡ್ಬೋದು, ಆಮೇಲೆ ಬಾತ್ರೂಮ್ ಟೈಲ್ಸ್ ಅಲ್ಲಿ ಸಹ ಬಾತ್ರೂಮಲ್ಲಿ ಸಹ ಇಡ್ಬೋದು, ಹಾಲಲ್ಲಿ ಸಹ ಇಡ್ಬೋದು. ಎಲ್ಲೆಲ್ಲಿ ಒಂದು ಮೂಲೆ ಮೂಲೆಯಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಸಣ್ಣ ಹತ್ತಿದ ಉಂಡೆ ತಗೊಂಡು ನೀವು ಇಟ್ಕೊಳ್ಬೋದು. ಇಡೀ ದಿನ ಅದು ತುಂಬ ಒಂದು ಸ್ಮೆಲ್ಲಲ್ಲೇ ಇರ್ತದೆ, ಅಂದರೆ ಪರಿಮಳ ಇರ್ತದೆ ಅದರಲ್ಲಿ. ಅಂದರೆ ಸಡನ್ನಾಗಿ ಗೆಸ್ಟ್ ಬರೋರಿದ್ದರೆ ನಾವು ಈ ಥರ ಒಂದು ವೇಳೆ ಮನೇಲಿ ರೂಮ್ ಫ್ರೆಶ್ನರ್ ಇಲ್ಲ ಅಂತ ಹೇಳಿದರೆ ಈ ಥರ ಕಂಫರ್ಟನ್ನು ನಾವು ಯೂಸ್ ಮಾಡ್ಬೋದು. ಇಡೀ ದಿನ ಅಂತಲ್ಲ, ಎರಡು ದಿನ ತನಕ ನಿಮಗೆ ಅದರದ್ದು ಪರಿಮಳ ಹೋಗುವುದೇ ಇಲ್ಲ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ. ಇದು ಈ ಟಿಪ್ಸ್ ತುಂಬ ಜನರಿಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಸಡನ್ನೇ ಗೆಸ್ಟ್ ಬರುವಾಗ ಈ ಥರ ಎಲ್ಲ ಮಾಡಿದ್ದು ತುಂಬ ಒಳ್ಳೆಯದಲ್ವ, ಖಂಡಿತ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಅಂತ ಹೇಳಿದರೆ ಈಗ ಕುಕ್ಕರಲ್ಲಿ ನಾವೀಗ ಮಟನ್ ಚಿಕನ್ ಎಲ್ಲ ನಾವು ಬೇಯಿಸಿರ್ತೇವಲ್ವ, ಅದು ಸಹ ಒಮ್ಮೊಮ್ಮೆ ಸ್ಮೆಲ್ ಹೋಗುವುದಿಲ್ಲ ಅದರಲ್ಲಿ ಎಲ್ಲ ನಾವು ಮಾಡಿದ್ದು. ಅಂದರೆ ಈಗ ಬಿರಿಯಾನಿ ಮಾಡಿದರೂ ಸಹ ನೆಕ್ಸ್ಟ್ ಅದ್ರಲ್ಲಿ ನಾವು ಅನ್ನ ಮಾಡಬೇಕಂತ ಹೇಳಿದ್ರು ಸಹ ಅದರದ್ದೇ ಒಂದು ಇದು ಸ್ಮೆಲ್ ಬರ್ತಾ ಇರ್ತದೆ. ಆಗ ಏನು ಮಾಡಿ ಹೇಳಿದರೆ, ಕುಕ್ಕರ್ ಇದು ಗ್ಯಾಸ್ಕೆಟ್ ಇರ್ತದಲ್ಲ ರಬ್ಬರು, ಅದನ್ನು ಫಸ್ಟು ತೆಗೆದು ಬಿಡಿ. ಅದರ ನಂತರ ನೀವು ಈ ಪೇಪರ್ ಎಲ್ಲ ಇರ್ತಲ್ಲ, ನಮ್ಮ ಮನೇಲಿ ಈಗ ನ್ಯೂಸ್ ಪೇಪರೆಲ್ಲ ಇರ್ತದೆ ನೋಡಿ, ಆ ನ್ಯೂಸ್ ಪೇಪರನ್ನು ಕುಕ್ಕರ್ ಒಳಗಡೆ ಹಾಕಿ ಅದಕ್ಕೆ ಸ್ವಲ್ಪ ಉರಿಯನ್ನು ಹಚ್ಚಿ, ಸ್ವಲ್ಪ ನ್ಯೂಸ್ ಪೇಪರ್ ಇದ್ದರೆ ಸಾಕಾಗ್ತದೆ. ಅದೀಗ ಉರಿ ಬಂದು ಅದು ಬೂದಿ ಥರ ಇರ್ತದೆ ನೋಡಿ, ಸ್ವಲ್ಪ ಬಿಸಿ ಇರುವಾಗಲೇ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಟ್ಬಿಡಿ ಅದನ್ನು. ಅದರ ನಂತರ ನೀವು ಅಂದರೆ ಅದು ಆರಿದ ನಂತರ ನೀವು ಕುಕ್ಕರ್ ಇದನ್ನು ಓಪನ್ ಮಾಡಿ, ಓಪನ್ ಮಾಡಿದ ನಂತರ ಆ ಬೂದಿಯೆಲ್ಲ ತೆಗೆದು ಕ್ಲೀನಾಗಿ ವಾಶ್ ಮಾಡಿ. ಕುಕ್ಕರಲ್ಲಿ ಸ್ವಲ್ಪ ಕೂಡ ವಾಸನೆ ಇರೋದಿಲ್ಲ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಮತ್ತು ತುಂಬ ಒಂದು ಯೂಸ್ ಆಗುವಂಥದ್ದೇ ಟಿಪ್ಸ್ ಇದು, ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಸ್ವಲ್ಪ ಕೂಡ ವಾಸನೆ ಇರೋದಿಲ್ಲ ಇದು, ಬೇಕಾದರೆ ನೀವು ಟ್ರೈ ಮಾಡಿ ನೋಡ್ಬೋದು. ಇನ್ನೊಂದು ಟಿಪ್ಸ್ ಹೇಳ್ತೇನೆ, ಇದು ಸಹ ತುಂಬ ಯೂಸ್ಫುಲ್ ಆಗಿರುವಂಥದ್ದೇ ಟಿಪ್ಸು. ಇದು ಸಹ ಮನೆಯಲ್ಲಿ ಏನಾದೊಂದು ವಾಸನೆ ಎಲ್ಲ ಬರ್ತಾ ಇದ್ದರೆ, ಬಾತ್ರೂಮಿಂದ ವಾಸನೆ ಬರ್ತಾ ಇದ್ದರೆ ಸಹ ಇದನ್ನು ನೀವು ಯೂಸ್ ಮಾಡ್ಬೋದು. ಇದು ಸಹ ತುಂಬ ಸಿಂಪಲ್ಲು. ಕಂಫರ್ಟ್ ಅಥವಾ ಡೆಟಾಲ್ ಬೇಕಾಗ್ತದೆ ಇದಕ್ಕೆ. ಈಗ ನೀವು ಅಡುಗೆ ಎಲ್ಲ ಮಾಡಿದ ನಂತರ ಒಂದು ಹಳೆ ಪಾತ್ರೆ ತೊಗೊಳ್ಳಿ. ಹಳೆದನ್ನು ತುಂಬ ಅಂದರೆ ನೀವು ಯೂಸ್ ಮಾಡದೇ ಇರುವಂಥ ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆಯಲ್ಲಿ ನೀರನ್ನು ಕುದಿದು ಬರಲಿಕ್ಕೆ ಇಟ್ಕೊಳ್ಳಿ, ಗ್ಯಾಸ್ ಸ್ಟವ್ ಆನ್ ಮಾಡಿ. ಅದರಲ್ಲಿ ನೀವು ನಿಮ್ಮ ಮನೇಲಿ ಕಂಫರ್ಟ್ ಇದ್ದರೆ ಕಂಫರ್ಟನ್ನು ಒಂದು ಎರಡು ಮೂರು ಸ್ಪೂನಷ್ಟು ಹಾಕಿ, ಅದಿಲ್ಲ ಅಂತ ಹೇಳಿದರೆ ನೀವು ಡೆಟಾಲ್ ಸಹ ಹಾಕ್ಕೊಳ್ಬೋದು. ಅದು ಕುದಿ ಬರ್ತದಲ್ಲ, ಕುದಿ ಬರುವಾಗ ಅದು ಆವಿ ಬರ್ತದೆ ನೋಡಿ, ಆವಿಯಿಂದ ಸಹ ನಿಮ್ಮ ಕಿಚನಲ್ಲಿ ಏನಾದರೂ ಸ್ಮೆಲ್ ಇದ್ದರೆ ಅದು ಸಹ ಹೊರಟೋಗ್ತದೆ. ಅಂದರೆ ಅದು ಅದರಷ್ಟು ಪರಿಮಳ ತುಂಬ ಬರ್ತಾ ಇರ್ತದೆ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ನಿಮಗೀಗ ಕಿಚನ್ ಟಾಪ್ ಅದರಲ್ಲೆಲ್ಲ ತುಂಬ ಸ್ಮೆಲ್ ಬರ್ತದಲ್ಲ, ಏನಾದ್ರು ಕಟ್ ಮಾಡಿದ್ದೆಲ್ಲ ಇರ್ತದೆ ನೋಡಿ, ಆಗ ಸಹ ನೀವು ಈ ನೀರು ಉಂಟಲ್ಲ, ನಾವೀಗ ಕುದಿ ತರಿಸಿದ ನೀರು ಇರ್ತದಲ್ಲ, ಕಂಫರ್ಟ್ ಇಲ್ಲ ಅಂತೇಳಿದರೆ ಡೆಟಾಲ್ ಹಾಕಿದ ನೀರು, ಅದನ್ನು ಸ್ವಲ್ಪ ನೀವು ಇದನ್ನು ಅದರಲ್ಲಿ ಮೇಲೆಲ್ಲ ಸ್ವಲ್ಪ ಹಾಕಿ, ಇಲ್ಲ ಗ್ಯಾಸ್ ಸ್ಟವ್ ಮೇಲೆಲ್ಲ ಸ್ವಲ್ಪ ಸಿಂಪಡಣೆ ಮಾಡಿ, ಆಮೇಲೆ ಒಂದು ಬಟ್ಟೆಯಲ್ಲಿ ಒರೆಸಿ, ಆಗ ಕೂಡ ಏನು ಕೂಡ ಒಂದು ಚೂರು ಸ್ಮೆಲ್ ಇರೋದಿಲ್ಲ, ಒಳ್ಳೆ ಪರಿಮಳ ಬರ್ತಾ ಇರ್ತದೆ.
ಆ ನೀರು ವೇಸ್ಟ್ ಆಯಿತು ಅಂತೇಳಿ ಏನು ತಲೆ ಕೆಡಿಸ್ಕೊಳ್ಬೇಡಿ. ಅದು ಆರಿದ ನಂತರ ನೀವು ಒಂದು ಸ್ಪ್ರೇ ಬಾಟ್ಲಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ನೀವು ರಾತ್ರಿ ಮಲ್ಕೊಳ್ಳುವಾಗ ಬೇಸಿನಿಗೆ ಅಥವಾ ಗ್ಯಾಸ್ ಸ್ಟವ್ ಇದು ಅಡಿಯಲ್ಲಿ, ಆಮೇಲೆ ಅಂದರೆ ಈಗ ನಾವೇನಾದರೂ ಸಾಮಾನೆಲ್ಲ ಜೋಡಿಸಿರ್ತೇವೆ ನೋಡಿ ಅಲ್ಲಿ, ಬಾತ್ರೂಮಲ್ಲಿ ಎಲ್ಲ ಕಡೆ ಅಥವಾ ಮಂಚದ ಕೆಳಗಡೆ ಎಲ್ಲ ಕಡೆ ನೀವು ಅದನ್ನು ಸ್ಪ್ರೇ ಮಾಡ್ಬೋದು. ಸೋಫಾ ಕೆಳಗಡೆ ಹಾಗೆ ಎಲ್ಲ ಕಡೆ ನೀವು ಅಥವಾ ಸ್ವಲ್ಪ ಗೋಡೆಗೆ ಅಲ್ಲೆಲ್ಲ ನೀವು ಸ್ವಲ್ಪ ಸ್ಪ್ರೇ ಮಾಡ್ಬೋದು. ಅದರಿಂದ ಹಲ್ಲಿ ಜಿರಳೆಗಳು ಅಂಥದ್ದೆಲ್ಲ ಬರೋದಿಲ್ಲ. ಖಂಡಿತ ಇದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಇದು ಸಹ ತುಂಬ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ಅಂದ್ಕೊಳ್ತೇನೆ. ಟಿಪ್ಸ್ ನಿಮಗೆ ಹೇಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಇದು ಖಾಲಿ ಒಂದು ಕಿಚನಿಗೆ ಒಂದು ಯೂಸ್ ಆಗುವಂಥದ್ದು. ಅಂದರೆ ಕೆಟ್ಟ ಸ್ಮೆಲ್ಲೆಲ್ಲ ಬಾತ್ರೂಮ್ ಇದಾಗಲಿ ಕಿಚನ್ ಇದಾಗಲಿ ಎಲ್ಲಿಂದ ಅದು ಒಂದು ಸ್ಮೆಲ್ ಬರುತ್ತಾ ಇದೆ ಅಂತೇಳಿದರೆ ಈ ಥರ ಒಂದು ಸಿಂಪಲ್ ಆಗಿ ನೀವು ಮಾಡ್ಕೊಳ್ಬೋದು. ಇನ್ನು ಕೆಲವೊಂದು ನಾನು ನಿಮ್ಮ ಜೊತೆ ಕಿಚನ್ ಟಿಪ್ಸ್ ಅಂತ ಹೇಳಿದ್ರೆ ಈಗ ರೆಸಿಪಿ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ ಉಂಟಲ್ಲ, ಅದನ್ನೆಲ್ಲ ನೀವು ಪೇಸ್ಟ್ ಮಾಡ್ಕೊಳ್ಳೋದಿದ್ರೆ ಅದಕ್ಕೆ ಒಂದು ಚಮಚ ಬಿಸಿ ಎಣ್ಣೆನ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನೀವು ಪೇಸ್ಟ್ ಮಾಡಿಕೊಂಡ್ರೆ ಅದು ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಅಂದರೆ ಇದನ್ನು ಫ್ರಿಜ್ಜಲ್ಲಿ ಸಹ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅಥವಾ ಹೊರಗಡೆ ಸಹ ಒಂದು ಮುಚ್ಚಳ ಟೈಟಾಗಿರುವಂಥ ಒಂದು ಡಬ್ಬಿಯನ್ನೇ ನಾವು ಇಲ್ಲಿ ಯೂಸ್ ಮಾಡ್ಕೊಳ್ಬೇಕು ಬೇಕಾಗ್ತದೆ. ಆದಷ್ಟು ನೀವು ಪ್ಲಾಸ್ಟಿಕಲ್ಲಿ ಇದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಬೇಡಿ. ಗಾಜಿನ ಬಾಟ್ಲು ಅಥವಾ ಸ್ಟೀಲ್ದು ಡಬ್ಬಿಯಲ್ಲಿ ಅಂಥದ್ದೆಲ್ಲ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡುವಾಗ ಸ್ವಲ್ಪ ಟೈಮ್ ಸಹ ಸೇವ್ ಆಗ್ತದೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡ್ಬೋದು. ಈಗ ನಾವು ಫುಡ್ಡನ್ನು ಬೆಳಿಗ್ಗೆ ಮಾಡಿರ್ತೇವೆ, ಅದನ್ನು ಹಾಳಾಗ್ತದೆ ಅಂತೇಳಿ ನಾವು ಪದೇ ಪದೇ ಅದನ್ನು ಬಿಸಿ ಮಾಡಲಿಕ್ಕೆ ಹೋಗಬಾರ್ದು. ನಮ್ಮ ಊಟದ ಟೈಮ್ ಯಾವಾಗ ನಾವು ಮಾಡ್ತೇವೆ ಆ ಟೈಮಲ್ಲಿ ನಾವು ಅದನ್ನೆಲ್ಲ ಬಿಸಿ ಮಾಡಿ ತಿನ್ನಬೇಕಾಗ್ತದೆ. ಅಂದರೆ ಆ ಬಿಸಿ ಮಾಡ್ತಾ ಇದ್ದರೆ ಅದರಲ್ಲಿರುವಂಥ ಪೋಷಕಾಂಶ ಏನಿರ್ತದಲ್ವ ಎಲ್ಲ ಹೊರಟೋಗಿರ್ತದೆ. ಹಾಗಾಗಿ ನಮಗೆ ಆ ದಿನಕ್ಕೆ ಎಷ್ಟೆಷ್ಟು ಬೇಕು ಅಷ್ಟನ್ನು ಮಾಡೋದು ತಿನ್ನೋದು ನಾವು ತುಂಬ ಒಳ್ಳೆಯದು. ಒಂದು ನೆನಪಿಟ್ಕೊಳ್ಳಿ, ಊಟದ ಟೈಮಲ್ಲಿ ನಾವು ಯಾವ ಟೈಮಲ್ಲಿ ಮಾಡ್ತೇವೆ ಆ ಟೈಮಲ್ಲಿ ಮಾತ್ರ ಬಿಸಿ ಮಾಡಿಕೊಂಡು ಊಟ ಮಾಡಿ, ಪದೇ ಪದೇ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಸ್ಮೂತ್ ಚಪಾತಿ ಮಾಡಬೇಕಂತೇಳಿದರೆ ಈಗ ನಾನು ಮೊನ್ನೆ ಒಂದು ನಿಮ್ಮ ಜೊತೆಲಿ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಬಿಸಿ ಹಾಲು, ಬಿಸಿ ನೀರು ಅಥವಾ ತಣ್ಣೀರಲ್ಲಿ ಸಹ ಕಲಸ್ಬೋದು. ಒಟ್ಟು ನಾವು ಹಿಟ್ಟು ನಾದೋದ್ರಲ್ಲಿನೇ ಇರ್ತದೆ. ಚಪಾತಿ ಹಿಟ್ಟನ್ನು ನೀವು ಕಲಸಿದ ನಂತರ ಒಂದು ಅರ್ಧ ಗಂಟೆ ಇಲ್ಲ ಅಂದರೆ ಒಂದು ಇಪ್ಪತ್ತು ನಿಮಿಷ ಆದರೂ ನೀವು ಹಿಟ್ಟನ್ನು ಕಲಸಿ ಒಂದು ಅದಕ್ಕೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಚಿ ಒಂದು ಮುಚ್ಚಳನ ಮುಚ್ಚಿ ಇಡಬೇಕಾಗ್ತದೆ. ಅದರ ನಂತರ ನೀವು ಚಪಾತಿನ ಮಾಡಿಕೊಂಡ್ರೆ ಚಪಾತಿ ತುಂಬ ಸ್ಮೂತಾಗಿರ್ತದೆ. ಆಮೇಲೆ ತರಕಾರಿ ಕಟ್ ಮಾಡೋದೊಂದು ಐಡಿಯಾ ಅಂತೇಳಿದರೆ, ಈಗ ತರಕಾರಿನ ಡೈರೆಕ್ಟಾಗಿ ಟೈಲ್ಸ್ ಮೇಲೆ ಕಟ್ ಮಾಡಬಾರ್ದು ಚಾಕುಯಿಂದ. ಚಾಕು ಮೊಂಡಾಗ್ತದೆ, ಅದ ಇದು ಸಿಗ್ತದಲ್ಲ ಅಂಥದ್ದು ಬೋರ್ಡನ್ನು ನೀವು ಜಾಸ್ತಿಯಾಗಿ ಯೂಸ್ ಮಾಡಿ. ಡೈರೆಕ್ಟಾಗಿ ಚಾಕುಯಿಂದ ಟೈಲ್ಸ್ ಮೇಲೆ ಕಟ್ ಮಾಡಲಿಕ್ಕೆ ಹೋಗಬೇಡಿ, ಅದು ಶಾರ್ಪ್ನೆಸ್ ಇರ್ತದಲ್ಲ ಅದು ಹೊರಟೋಗ್ತದೆ. ಮತ್ತು ತರಕಾರಿಗಳ ಸಿಪ್ಪೆ ತೆಗೆಯೋದು ಸಹ ಸಾಧ್ಯ ಆದಷ್ಟು ಸ್ವಲ್ಪ ತೆಳುವಾಗಿ ಸಿಪ್ಪೆನ ತೆಗಿಬೇಕು. ಒಬ್ಬರು ಅಂದರೆ ಸಿಪ್ಪೆ ತೆಗಿತಾರೆ, ದಪ್ಪ ಸಿಪ್ಪೆ ತೆಗಿತಾ ಹೋಗ್ತಾರೆ, ಅದರಲ್ಲಿರುವಂಥ ನಮಗೆ ಒಂದು ಪೋಷಣೆ ಸಹ ಸಿಗುವುದಿಲ್ಲ. ಅಂತೇಳಿದರೆ ಯಾವಾಗಲೂ ಸಹ ಖೀರು ಅಥವಾ ಪಾಯಸ ಮಾಡ್ಕೊಳ್ಳುವಾಗ ದಪ್ಪ ತಳದ ಪಾತ್ರೆಯನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ಳಿ. ತೆಳುವಾಗಿರುವಂಥ ಪಾತ್ರೆನ ನಾವು ಯೂಸ್ ಮಾಡ್ತಾ ಬಂದರೆ ಅಂದರೆ ತಳ ಹಿಡಿಯೋದು ಜಾಸ್ತಿ, ಸ್ವಲ್ಪ ತೆಳುವಾಗಿದ್ದರೆ. ದಪ್ಪ ತಳ ಇದ್ದರೆ ಅದು ಅಷ್ಟು ತಳ ಹಿಡಿಲಿಕ್ಕೆ ಹೋಗುವುದಿಲ್ಲ, ಕ್ಲೀನಾಗಿ ನಾವು ಅದರಲ್ಲಿ ಮಾಡ್ಕೊಳ್ಬೋದು. ಇನ್ನು ಅಡುಗೆ ಮಾಡ್ಕೊಳ್ಳುವಾಗ ಒಮ್ಮೆ ಒಂದೊಂದು ಅಡುಗೆಗೆ ನಮಗೆ ಮೊಸರು ಬೇಕಾಗ್ತದೆ. ಈಗ ಮೊಸರನ್ನು ಪ್ಯಾಕೆಟಿಂದ ತೆಗೆದು ಡೈರೆಕ್ಟಾಗಿ ನಾವು ಇದು ಅಡುಗೆಗೆ ನಾವು ಬಳಸಬಾರ್ದು. ಅಂದರೆ ಈಗ ಸಾರು ಕುದೀತಾ ಇರುವಾಗ ಅಥವಾ ಮಸಾಲೆ ಏನಾದರೂ ಮಾಡ್ತಾ ಇರುವಾಗ ಬಿಸಿ ಇರ್ತದಲ್ಲ ಗ್ಯಾಸ್ ಸ್ಟವ್ ಮೇಲೆ, ಆಗ ಡೈರೆಕ್ಟಾಗಿ ನಾವು ಮೊಸರನ್ನು ಆ್ಯಡ್ ಮಾಡಬಾರ್ದು. ಅದನ್ನು ಚೆಂದ ಬೀಟ್ ಮಾಡಿ ಅದರಂತರ ನಾವು ಮೊಸರನ್ನ ಆ್ಯಡ್ ಮಾಡಬೇಕು. ಮೊಸರು ಸಹ ಆ್ಯಡ್ ಮಾಡುವಾಗ ಸಿಮ್ಮಲ್ಲಿರಬೇಕು, ಯಾವಾಗಲೂ ಉರಿ ಉಂಟಲ್ಲ ಸಿಮ್ಮಲ್ಲಿ ಇರಬೇಕು, ಮೀಡಿಯಮಲ್ಲಿ ಸಹ ಇರಬಾರ್ದು. ಸಿಮ್ಮಲ್ಲಿ ಇಟ್ಟು ನೀವು ಮೊಸರನ್ನು ಆ್ಯಡ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಹಾಗೆ ನೀವು ಮೊಸರು ಹಾಕಿದರೆ ಮೊಸರು ಒಡೆದಾಗೆ ಆಗ್ತದೆ, ಅಂದರೆ ಪೀಸ್ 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 ಥರ ಹಾಗೆ ಇರ್ತದೆ. ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ಮೊಸರನ್ನು ಸ್ವಲ್ಪ ಬೀಟ್ ಮಾಡಿ ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ಳಿ. ಮತ್ತು ನೀವು ಅಡುಗೆಗೆ ಟೊಮೆಟೊ ಬೇಡ ಅಂತ ಹೇಳಿದರೆ ಟೊಮೆಟೊ ಬದಲಿಗೆ ನೀವು ಟೊಮೆಟೊ ಕೆಚಪ್ ಅಥವಾ ಟೊಮೆಟೊ ಸಾಸನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಅದು ರುಚಿ ಸ್ವಲ್ಪ ಬೇರೆ ಥರ ಇರ್ತದೆ, ಅಂದರೆ ಸ್ವಲ್ಪ ಟೇಸ್ಟಿಯಾಗಿರ್ತದೆ, ಸ್ವಲ್ಪ ಸ್ವೀಟ್ ಅದೆಲ್ಲ ಮಿಕ್ಸ್ ಆಗಿರ್ತದಲ್ಲ, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ಎಲ್ಲ ಅಡುಗೆಗಂತಲ್ಲ, ಕೆಲವೊಂದು ಅಡುಗೆಗೆ ನಮಗೀಗ ಟೊಮೆಟೊ ಬದಲಿಗೆ ಟೊಮೆಟೊ ಕೆಚಪ್ಪನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಖಂಡಿತ ಇದು ಟ್ರೈ ಮಾಡಿ ನೋಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಇನ್ನೊಂದಂತ ಹೇಳಿದರೆ ನಾವೀಗ ಗ್ರೇವಿ ಮಾಡುವಾಗ ಗ್ರೇವಿ ಸ್ವಲ್ಪ ತೆಳುವು ಆಗ್ತದಲ್ಲ, ಈಗ ತೆಳುವಾದಾಗ ನಮಗೆ ಏನು ಆ್ಯಡ್ ಮಾಡಬೇಕು ಅಂತೇಳಿ ಒಂದು ಸಲ ಗೊತ್ತಾಗೋದಿಲ್ಲ. ಒಮ್ಮೆ ನಾವು ಆಲೂಗಡ್ಡೆಯನ್ನು ಸೇರಿಸ್ಬೋದು ಸ್ವಲ್ಪ ದಪ್ಪ ಆಗಲಿಕ್ಕೆ. ಅದರ ಬದಲಿಗೆ ನಿಮ್ಮ ಮನೇಲಿ ಕಡಲೆ ಹಿಟ್ಟಿದ್ದರೆ ಕಡಲೆ ಹಿಟ್ಟು ಡೈರೆಕ್ಟಾಗಿ ಹಾಕಲಿಕ್ಕಿಲ್ಲ, ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡ್ಕೊಳ್ಬೇಕು. ಡ್ರೈ ರೋಸ್ಟ್ ಥರ ಮಾಡಿ ಅದಂತರ ನೀವು ಅದನ್ನು ಗ್ರೇವಿಗೆ ಆ್ಯಡ್ ಮಾಡ್ಬೋದು, ಆಗ ಸ್ವಲ್ಪ ದಪ್ಪ ಬರ್ತದೆ. ಅಥವಾ ಅದ್ರ ಜೊತೆಲಿ ನೀವು ಸ್ವಲ್ಪ ಪುಡಿ ಮಾಡಿದ ಸಕ್ಕರೆಯನ್ನು ಸಹ ನೀವು ಅದಕ್ಕೆ ಆ್ಯಡ್ ಮಾಡ್ಬೋದು, ಅಂದರೆ ಟೇಸ್ಟನ್ನು ಸ್ವಲ್ಪ ಬ್ಯಾಲೆನ್ಸಲ್ಲಿ ಇಡ್ತದೆ. ಹಾಗಾಗಿ ಕಡಲೆ ಹಿಟ್ಟು ಆ್ಯಡ್ ಮಾಡ್ಬೋದು, ಸ್ವಲ್ಪ ಸಕ್ಕರೆ ಪುಡಿಯನ್ನು ಸಹ ನೀವು ಆ್ಯಡ್ ಮಾಡ್ಬೋದು. ಇದರಿಂದ ಗ್ರೇವಿ ಟೇ ರುಚಿ ಸಹ ಆಗ್ತದೆ, ಅದ್ರ ಜೊತೆಲಿ ದ ಸ್ವಲ್ಪ ತಿಕ್ಕಾಗಿ ಸಹ ಬರ್ತದೆ ಗ್ರೇವಿ. ಖಂಡಿತ ಈ ಟಿಪ್ಸ್ ಸಹ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇದು ಸಹ ನಮ್ಮ ಗೃಹಿಣಿಯರಿಗಂತೂ ತುಂಬ ಒಂದು ಯೂಸ್ಫುಲ್ ಆಗಿರುವಂಥದ್ದೇ ಟಿಪ್ಸು. ಈ ಥರ ಎಲ್ಲ ಒಂದು ಅಡುಗೆ ಜೊತೆಯಲ್ಲಿ ನಾವು ಇದನ್ನೆಲ್ಲ ಒಂದು ಮಿಕ್ಸ್ ಮಾಡಿ ಅಡುಗೆ ಮಾಡಿದರೆ ಊಟ ಮಾಡಿದವರಿಗೆ ಸಹ ಒಂದು ಖುಷಿ ಆಗ್ತದೆ, ಖುಷಿ ಆಗ್ತದಲ್ವ, ತಿಂದವರಿಗೆ ಸಹ ಖುಷಿ, ಮಾಡಿದವರಿಗೆ ಸಹ ಖುಷಿ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಹೇಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಕಿಚನ್ ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ವಿಡಿಯೋ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋ ನೋಡಿದ್ದಕ್ಕೆ thank you.